Taste Daily. Taste the Daily.
ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣ ಟ್ರಯಲ್ ದಿನಾಂಕ ನಿಗದಿಗಾಗಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ವಿಚಾರಣೆಯನ್ನು ನವೆಂಬರ್ ಹತ್ತೊಂಬತ್ತಕ್ಕೆ ಕೋರ್ಟ್ ಈಗ ಮುಂದೂಡಿಕೆನ ಮಾಡಿದೆ. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಿಂದ ಮುಂದೂಡಿಕೆಯಾಗಿದೆ. ಟ್ರಯಲ್ ನಿಗದಿ ಆಗಬೇಕಾಗಿತ್ತು, ಇವತ್ತು ಡೇಟ್ ಫಿಕ್ಸ್ ಆಗಬೇಕಾಗಿತ್ತು, ಆದರೆ ಆಗಿಲ್ಲ. ಹತ್ತೊಂಬತ್ತನೇ ತಾರೀಕು ಮುಂದೂಡಿಕೆಯನ್ನು ಮಾಡಿದ್ದಾರೆ. ಕಳೆದ ಹಲವು ದಿನಗಳ ಹಿಂದೆ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ನಡೆದಿತ್ತು. ಅವತ್ತು ನ್ಯಾಯಾಧೀಶರು ಕೇಳಿದ್ರು, ನಿಮ್ಮ ಮೇಲೆ ಈ ಆರೋಪ ಇದೆ, ನಿಜನ ಸುಳ್ಳ? ಇಲ್ಲ, ನಮ್ಮ ಮೇಲೆ ಸುಳ್ಳು ಅನ್ನೋದು ಆಯಿತು. ಟ್ರಯಲ್ ನಡೆಯಿತು ಶುರು. ಟೀ ಶರ್ಟ್ ಧರಿಸಿ ಹಣೆಗೆ ಕುಂಕುಮ ಹಚ್ಕೊಂಡು ಹಾಜರಾಗಿದ್ರು ದರ್ಶನ್. ಉಳಿದ ಆರೋಪಿಗಳು ವಕೀಲರ ಮುಖಾಂತರ ಕೋರ್ಟ್ಗೆ ನೇರವಾಗಿ ಹಾಜರಾಗಿದ್ರು. ಇಂದು ಕೋರ್ಟ್ ವಿಚಾರಣೆಗೆ ಗೈರಾಗಿದ್ದ ಕೇಶವಮೂರ್ತಿ ಮೊನ್ನೆ ಕೂಡ ಆತ, ಅಂದರೆ ಅದರ ಹಿಂದಿನ ದಿನ ಕೂಡ ಗೈರಾಗಿದ್ದ ಒಂದ್ಸಾರಿ. ಹಾಗಾದರೆ ವಿಚಾರಣೆಯನ್ನ ಮುಂದೂಡಿದ್ಯಾಕೆ ನ್ಯಾಯಾಧೀಶರು? ಅರ್ಜಿ ಬಗ್ಗೆ ಪ್ರತಿಕ್ರಿಯೆ ನೀಡಲು ಕಾಲಾವಕಾಶವನ್ನ ಕೋರಿಕೊಂಡಿದ್ದಾರೆ, ಕೇಳಿದ್ದಾರೆ ಕಾಲಾವಕಾಶ ಬೇಕು ಅಂತ. ಐದು ಸಾವಿರಕ್ಕೂ ಹೆಚ್ಚಿನ ದಾಖಲೆಗಳಿದ್ದಾವೆ. ಹದಿನೈದು ದಿನ ಸಮಯಕ್ಕೆ ಮನವಿ ಮಾಡಿದರು ವಕೀಲರು. ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳ ಪರ ವಕೀಲರು ಮನವಿಯನ್ನು ಮಾಡಿಕೊಂಡ್ರು. ಅಂದರೆ ಕಂಪ್ಲೀಟಾಗಿ ಅವರು ಎಲ್ಲ ತಯಾರು ಮಾಡ್ಕೊಳ್ಬೇಕಲ್ವ. ಈಗ ಪ್ರಾಸಿಕ್ಯೂಷನ್ ಏನೇನೋ ಸಾಕ್ಷಿಗಳನ್ನ ಮುಂದೆ ಇಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಇವ್ರ ಪ್ರತಿವಾದ ಯಾವ ರೀತಿ ಮಂಡಿಸಬೇಕು ಅಂಥೇಳಿ ಹದಿನೈದು ದಿನ ಸಮಯ ಕೊಡಿ ಅಂತ ಕೇಳಿದ್ದಾರೆ ಎಲ್ಲ ಆರೋಪಿಗಳ ವಕೀಲರು. ಹಾಗಾಗಿನೇ ಈಗ ಮುಂದೂಡಿಕೆನ ಮಾಡಲಾಗಿದೆ ನವೆಂಬರ್ ಹತ್ತೊಂಬತ್ತಕ್ಕೆ. ಟ್ರಯಲ್ ಅಂದರೆ ಅಲ್ಲಿ ಅಸಲಿ ಆಟ ಶುರು ಅಂತ ಅರ್ಥ. ಅದು ಆರು ತಿಂಗಳಾಗುತ್ತೋ ಒಂದು ವರ್ಷ ಆಗುತ್ತೋ, ವಿಟ್ನೆಸ್ಗಳ ವಿಚಾರಣೆ ನಡೆಯುತ್ತೆ, ಕೋರ್ಟ್ಗೆ ಹಾಜರಾಗೋದಿರುತ್ತೆ, ಅದಾದಮೇಲೆ ಮುಂದೂಡಿಕೆ ಆಗ್ತಾನೇ ಇರುತ್ತೆ. ಸುಮಾರು ಇನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಸಾಕ್ಷ್ಯಗಳನ್ನು ಇಲ್ಲಿ ಕಲೆ ಹಾಕಲಾಗಿದೆ.